ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳ ಟ್ರೆಂಡ್ ಹೆಚ್ಚುತ್ತಿದೆ. ಕನ್ನಡದ ನಟರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ, ಬೇರೆ ಭಾಷೆಯ ನಟರು ಕನ್ನಡದಲ್ಲಿ ನಟಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ಕೆಲ ನಟ ನಟಿಯರು ಮಾತ್ರ ಬೇರೆ ಭಾಷೆಯ ಸಿನಿಮಾಗಳ ಆಫರ್ ಬಂದರೂ ಕೂಡ ಕನ್ನಡದಲ್ಲಿಯೇ ಉಳಿದು ಬೆಳೆದಿದ್ದಾರೆ, ಬೆಳೀತಿದ್ದಾರೆ ಕೂಡ. ಸ್ಯಾಂಡಲ್ವುಡ್ನಲ್ಲಿ ಗುರುತಿಸಿಕೊಂಡು ಇಲ್ಲಿಯೇ ಉಳಿದು ಬೆಳೆದಿರುವ ನಟ ನಟಿಯರು ಬೆರಳೆಣಿಕೆಯಷ್ಟಿದ್ದಾರೆ. ಹಾಗಿದ್ರೆ ಯಾರ್ಯಾರು ಇಲ್ಲಿವರೆಗೂ ಪರಭಾಷೆಯ ಸಿನಿಮಾಗಳಲ್ಲಿ ನಟಿಸದೇ ಇರುವ ಸ್ಯಾಂಡಲ್ವುಡ್ ನಟರು ಅಂತೀರಾ? ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಹೊಸ ಹೊಸ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ. ವರನಟ ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಎಂದು ಕನ್ನಡ ಸಿನಿಮಾವನ್ನ ಬಿಟ್ಟು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ನಟಿಸಲೇ ಇಲ್ಲ. ಕೊನೆಯವರೆಗೂ ಪರಭಾಷೆ ಸಿನಿಮಾ ಮಾಡಲೇ ಇಲ್ಲ. ಕೊನೆವರೆಗೂ ಕನ್ನಡ ಚಿತ್ರರಂಗದ ಪರವಾಗಿ ನಿಂತುಕೊಂಡವರು ನಮ್ಮ ಅಣ್ಣವರು. ಚಿತ್ರರಂಗ ಮಾತ್ರವಲ್ಲದೆ ಕರ್ನಾಟಕದಲ್ಲಿ ಎಲ್ಲೇ ಅನ್ಯಾಯವಾದರೂ ಅವರು ಹೋರಾಟ ಮಾಡ್ತಿದ್ರು. ಕಾವೇರಿ ನೀರಿಗಾಗಿ, ಕನ್ನಡಕ್ಕಾಗಿ, ಗೋಕಾಕ್ ಚಳುವಳಿ, ಹೀಗೆ ಕನ್ನಡದ ಬಗ್ಗೆ ಕರುನಾಡಿನ ಪರವಾಗಿ ನಿಂತವರು ನಮ್ಮ ಅಭಿಮಾನಿಗಳ ದೇವರು. ಹೀಗಾಗಿನೇ ಅಣ್ಣವರು ಕನ್ನಡ ನಾಡಿಗೆ ಆದರ್ಶವಾದವರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಾಯಕನಾಗುವುದಕ್ಕೂ ಮುನ್ನ ವಿಜಯಕಾಂತ್ ಅಭಿನಯದ ತಮಿಳಿನ ವಲ್ಲರಸು ಸಿನಿಮಾದಲ್ಲಿ ಪೊಲೀಸ್ ಪಡೆಗೆ ಸೇರಲು ಆಕಾಂಕ್ಷೆಯಲ್ಲಿರುವ ಸ್ನೇಹಿತರ ಗುಂಪಿನಲ್ಲಿ ಕಾಣಿಸಿಕೊಂಡಿದ್ರು. ಅದೊಂದು ಚಿಕ್ಕ ಪಾತ್ರ, ಯಾರೂ ಅವರನ್ನ ಗುರುತಿಸಿರಲಿಲ್ಲ. ಆ ಸಿನಿಮಾ ಬಿಟ್ಟರೆ ಇದುವರೆಗೂ ಡಿ ಬಾಸ್ ಪರಭಾಷಾ ಸಿನಿಮಾಗಳತ್ತ ಮುಖ ಮಾಡೇ ಇಲ್ಲ. ಅವರು ನಾಯಕನಾಗಿ ನಟಿಸಿದ ಮೊದಲ ಸಿನಿಮಾ ಮೆಜೆಸ್ಟಿಕ್ನಿಂದ ಹಿಡಿದು ಇತ್ತೀಚೆಗೆ ತೆರೆಕಂಡ ಕಾಟೇರ ಸಿನಿಮಾದವರೆಗೂ ಕನ್ನಡದಲ್ಲಿಯೇ ಅಭಿನಯಿಸಿದ್ದಾರೆ. ಈ ಬಗ್ಗೆ ಒಮ್ಮೆ ಮಾತನಾಡಿದ್ದ ದಾಸ, ಕನ್ನಡ ಸಿನಿಮಾಗಳ ಹೊರತಾಗಿ ಪರಭಾಷಾ ಸಿನಿಮಾಗಳ ಬಗ್ಗೆ ಯೋಚನೆ ಕೂಡ ಮಾಡಲಿಲ್ಲ ಬಿಡಿ. ಇದಕ್ಕೆ ಕಾರಣ ಕೂಡ ಇದೆ. ನಾವು ಕನ್ನಡಿಗರಾಗಿ ಬೇರೆ ಭಾಷೆಯವರಿಗೆ ಯಾಕೆ ಲಾಭ ಮಾಡಬೇಕು ಹೇಳಿ, ಇಲ್ಲಿಯೇ ಇರುತ್ತೇನೆ, ಇಲ್ಲಿಯೇ ಬೆಳೆಯುತ್ತೇನೆ ಎಂದಿದ್ರು. ಅದೇ ಮಾತಿನಂತೆ ಕನ್ನಡದಲ್ಲೇ ಒಳ್ಳೆಯ ರೀತಿಯ ವಿಭಿನ್ನ ಸಿನಿಮಾಗಳ ಮೂಲಕ ಅಭಿಮಾನಿಗಳನ್ನ ರಂಜಿಸ್ತಿದ್ದಾರೆ. ಡಿ ಬಾಸ್ ದರ್ಶನ್ ಕಾಟೇರವನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀರಾ ಎಂದು ಕೇಳಿದವರಿಗೆಲ್ಲ ದಚ್ಚು ಕೊಟ್ಟ ಆನ್ಸರ್ ಎಲ್ಲರೂ ಕೇಳಿಸ್ಕೊಂಡಿದ್ದೀರಾ. ಇನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕೋಟ್ಯಾಂತರ ಜನರ ಆರಾಧ್ಯ ದೈವ. ಅವರು ಎಲೆಮರಿಕಾಯಿಯಂತೆ ಅನಾಥಾಶ್ರಮ, ಗೋಶಾಲೆ, ಮಕ್ಕಳ ಶಿಕ್ಷಣಕ್ಕಾಗಿ ನೆರವು, ವೃದ್ಧಾಶ್ರಮ, ಹೀಗೆ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡಿದವರು. ಯಾವುದೇ ಪ್ರಚಾರ ಬಯಸದೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ಎಲ್ಲರಿಗೂ ಮಾದರಿಯಾಗಿದ್ದ ಅಪ್ಪು ಕೂಡ ಎಂದು ಪರಭಾಷಾ ಸಿನಿಮಾಗಳಲ್ಲಿ ನಟಿಸಲೇ ಇಲ್ಲ.
ಬಾಲ್ಯದಿಂದಲೇ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಸೂಪರ್ ಸ್ಟಾರ್ ಆದವರು ಪುನೀತ್. ಅಪ್ಪನಂತೆ ಮಗ ಕೂಡ ಅವರ ಹಾದಿಯಲ್ಲೇ ನಡೆದವರು. ಅಪ್ಪುಗೆ ಬೇರೆ ಭಾಷೆಯಲ್ಲಿ ಸಾಕಷ್ಟು ಜನ ಸ್ನೇಹಿತರಿದ್ರು, ಆಗಾಗ ಸಿನಿಮಾ ಆಫರ್ಗಳನ್ನು ಸಹ ಮಾಡ್ತಿದ್ರು. ಆದರೆ ಅಪ್ಪು ಮಾತ್ರ ವೀರ ಕನ್ನಡಿಗನ ಅನ್ನೋ ಮಾತನ್ನ ಹುಸಿಗೊಳಿಸಲಿಲ್ಲ. ಬಾಲ್ಯದಿಂದಲೂ ಚಿತ್ರರಂಗದ ಬಗ್ಗೆ ಅಪಾರ ಆಸಕ್ತಿ ಇದ್ದ ನಟ ಲವ್ಲಿ ಸ್ಟಾರ್ ಪ್ರೇಮ್ 2004ರಲ್ಲಿ ತೆರೆಕಂಡ ಪ್ರಾಣ ಚಿತ್ರದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು. ಆದರೆ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾಗಲಿಲ್ಲ. ಅದರ ಮುಂದಿನ ವರ್ಷವೇ ತೆರೆಕಂಡ ನೆನಪಿರಲಿ ಚಿತ್ರ ಪ್ರೇಮ್ಗೆ ಬಿಗ್ ಬ್ರೇಕ್ ನೀಡಿತು. ಅಂದಿನಿಂದ ಇಂದಿನವರೆಗೂ 26 ಸಿನಿಮಾಗಳಲ್ಲಿ ನಟಿಸಿರುವ ಪ್ರೇಮ್ ಇದುವರೆಗೂ ಬೇರೆ ಭಾಷೆಯ ಸಿನಿಮಾ ರಂಗಕ್ಕೆ ಕಾಲಿಟ್ಟಿಲ್ಲ. ಇದೀಗ ತಮ್ಮ ಮಕ್ಕಳನ್ನ ಸ್ಯಾಂಡಲ್ವುಡ್ಗೆ ಪರಿಚಯಿಸಿರುವ ಪ್ರೇಮ್ ಮಕ್ಕಳಿಗೂ ಸಹ ಕನ್ನಡ ಸಿನಿಮಾದಲ್ಲಿ ಮಾತ್ರ ನಟಿಸೋಕೆ ಹೇಳ್ತಾರಾ ಅಥವಾ ಪರಭಾಷೆಯ ಆಫರ್ ಬಂದರೆ ಕಳಿಸ್ತಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕನಾಗುವ ಮುನ್ನ ಸಿಹಿ ಕಹಿ ಚಂದ್ರು ನಿರ್ದೇಶನದ ಪಾಪಾ ಪಾಂಡು, ಯದ್ವಾ ತದ್ವಾ ಹಾಗೂ ವಟಾರ ಸೀರಿಯಲ್ಗಳಲ್ಲೂ ನಟಿಸಿದ್ರು. ನಂತರ ಉದಯವಾಹಿನಿಯ ಕಾಮಿಡಿ ಟೈಮ್ ಎಂಬ ಕಾರ್ಯಕ್ರಮದ ನಿರೂಪಕರಾಗಿದ್ದರು. ಒಂದು ಕಾಲದಲ್ಲಿ ಕಾಮಿಡಿ ಟೈಮ್ ಗಣೇಶ್ ಅಂತಲೇ ಖ್ಯಾತಿ ಗಳಿಸಿದವರು. ಆನಂತರ 2006ರಲ್ಲಿ ತೆರೆಕಂಡ ಚೆಲ್ಲಾಟ ಸಿನಿಮಾ ಮೂಲಕ ನಾಯಕನಾಗಿ ಎಂಟ್ರಿ ಕೊಟ್ಟ ಗೋಲ್ಡನ್ ಸ್ಟಾರ್ ಗಣೇಶ್ಗೆ ಅದೃಷ್ಟ ಕೈ ಹಿಡಿದಿದ್ದು ಮುಂಗಾರು ಮಳೆ ಸಿನಿಮಾದಲ್ಲಿ. ಹೌದು, ಯೋಗರಾಜ್ ಭಟ್ ನಿರ್ದೇಶನದ ಮುಂಗಾರು ಮಳೆ ಸಿನಿಮಾ ಮೂಲಕ ರಾತ್ರೋರಾತ್ರಿ ಗಣೇಶ್ಗೆ ಲಕ್ ಕುದುರಿತ್ತು. ಆನಂತರ ಸ್ಯಾಂಡಲ್ವುಡ್ ಸ್ಟಾರ್ ನಟರಲ್ಲೊಬ್ಬರಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಇಲ್ಲಿಯವರೆಗೂ ಕೂಡ ಪರಭಾಷಾ ಸಿನಿಮಾಗಳತ್ತ ಮುಖ ಮಾಡದೆ ಕನ್ನಡ ಚಿತ್ರರಂಗದಲ್ಲೇ ಇದ್ದಾರೆ. ಇಲ್ಲಿಯೇ ಉಳಿದು ಪ್ರೇಕ್ಷಕರಿಗೆ ಭರಪೂರ ಮನೋರಂಜನೆ ನೀಡ್ತಿದ್ದಾರೆ. ಇಂತಹ ಇನ್ನಷ್ಟು ಸಿನಿರಂಗದ ಕಲರ್ಫುಲ್ ಮಾಹಿತಿ ನಿಮಗೆ ಸಿಗಬೇಕಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.